ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರು, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಅಪ್ಪಣೆಯ ಮೇರೆಗೆ ಡಾಕ್ಟರ್ ಗಫೂರ್ ತಾತನವರು ಮತ್ತು ಧರ್ಮಪತ್ನಿ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಕರ್ಬಲಾ ದರ್ಶನ ಮಾಡಿ ಉಮ್ರಾ ಯಾತ್ರೆ ಕೈಗೊಂಡು ಮೆಕ್ಕಾ ಮತ್ತು ಮದೀನಾ ದರ್ಶನ ಮಾಡಿ ಸ್ವದೇಶಕ್ಕೆ ಆಗಮಿಸಲಿದ್ದಾರೆ. ದಿನಾಂಕ 16 ಮಾರ್ಚ್ ತಿಂಗಳ 2025 ರವಿವಾರದಂದು ಸ್ವಗ್ರಾಮಕ್ಕೆ ಆಗಮಿಸಲಿದ್ದಾರೆ. ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಮತ್ತು ಇದರ ಕುರಿತಾಗಿ ಮಹಾಂತೇಶ್ ಉಪ್ರಾಳ್ ನಲಗಂದಿನ್ನಿ ಇವರ ಸಾಹಿತ್ಯವನ್ನು, ಉಮ್ರಾ ಯಾತ್ರೆಯ ದರ್ಶನ ಮಾಡತಕ್ಕಂತಹ ಲೇಖನವನ್ನು ಮತ್ತು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಪವಾಡಗಳನ್ನು ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಎಸ್.ಎಸ್. ಪಾಟೀಲ್ ಅವರ ಸಾರಥ್ಯದಲ್ಲಿ ಈ ಲೇಖನವನ್ನು ಪ್ರಕಟಿಸಿರುತ್ತಾರೆ. ದಿನಾಂಕ 15 ಮಾರ್ಚ್ 3 ಮಾರ್ಚ್ ತಿಂಗಳ 2025 ಶನಿವಾರದ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿದೆ. ಕಾರಣ ದಯಾಳುಗಳಾದ ಭಕ್ತಾದಿಗಳು ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನ ಮಹಾತ್ಮೆಯನ್ನು ಲೇಖನವನ್ನು ಓದಿ ಪರಮ ಪೂಜ್ಯ ಗುರುಗಳ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಹಾಗೂ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಈ ಲೇಖನವನ್ನು ಓದಬಹುದು ಯೂಟ್ಯೂಬ್ನಲ್ಲಿರ್ತಕ್ಕಂಥ ಭಕ್ತಾದಿಗಳು. ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ಉಮ್ರಾ ಯಾತ್ರೆಯ ಇಂದ ಸ್ವದೇಶಕ್ಕೆ ಮತ್ತು ಸ್ವಗ್ರಾಮಕ್ಕೆ ಆಗಮಿಸುತ್ತಿರುವ ಲೇಖನ ಮತ್ತು ಪವಾಡಗಳನ್ನು ಸಹಿತ ವಿವರವಾಗಿ ನಲ್ಗಂದಿನ್ನಿ ಮಹಾಂತೇಶ್ ಉಪ್ರಾಳ್ ಇವರು ರಚನೆಯಲ್ಲಿ ಪ್ರಕಟಿತಗೊಂಡಿರುತ್ತದೆ. ಧನ್ಯವಾದಗಳು.